ಸ್ವಾಮಿ ನಮಸ್ಕಾರ, ಆಯ್ತಾ ದರ್ಶನ?
ತುಂಬಾ ಚೆನ್ನಾಗಾಯ್ತು ದಿವ್ಯ ದರ್ಶನ. ಸ್ವಾಮಿನ ನಾವು ಇಷ್ಟೊಂದು ಕ್ಲಿಯರ್ ಆಗಿ ಹತ್ರದಿಂದ ನೋಡಿದ್ದು ನಮಗೆ ಬಹಳ ಸಂತೋಷ. 4 ಗಂಟೆ ನಾವು ಸ್ವಾಮಿ ಯಾತ್ರೆ ಮಾಡಿದ್ಕೂ ಸಾರ್ಥಕ ಅನಿಸ್ತು. ಈ ದಿವ್ಯ ದರ್ಶನ ಎಲ್ಲಾ ಭಕ್ತಾದಿಗಳಿಗೂ ಸಿಗ್ಲಿ. ಮತ್ತೆ ಏನು ನಮ್ಮ ಮೀಡಿಯಾದವರು 2 ದಿವಸದ ಹಿಂದ್ಗಡೆ ರಶ್ಶು ರಶ್ಶು ರಶ್ ಅಂತಿದ್ರಲ್ಲ, ಆ ಥರ ಏನೂ ಇಲ್ಲ, ಎಲ್ಲ ಸೇಫ್ ಆಗಿದೆ. ಎಲ್ಲ ಅಯ್ಯಪ್ಪ ಭಕ್ತಾದಿಗಳಿಗೂ ಅಯ್ಯಪ್ಪನ ಆಶೀರ್ವಾದ ಇದೆ. ಬನ್ನಿ, ತುಂಬಾ ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ಎಲ್ಲ ಕಡೆನೂ ನೀರಿನ ವ್ಯವಸ್ಥೆ, ತಿನ್ನೋದಕ್ಕೆ ಬಿಸ್ಕೆಟ್ಗಳು, ಎಲ್ಲಾ ಭಕ್ತಾದಿಗಳಿಗೂ ಸರ್ವ ಸೌಕರ್ಯಗಳನ್ನು ಕೊಟ್ಟು ಸ್ವಾಮಿ ದರ್ಶನವನ್ನ ಮಾಡಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಹೆದರಿಕೆಗಳನ್ನ ಬದಿಗಿಟ್ಟು ಸ್ವಾಮಿ ದರ್ಶನಕ್ಕೆ ಸ್ವಾಮಿನ ನೆನೆಸ್ಕೊಂಡು ದರ್ಶನ ಸ್ಟಾರ್ಟ್ ಮಾಡಿ, ಎಲ್ಲ ಒಳ್ಳೇದಾಗುತ್ತೆ.
ಹಾ ಸ್ವಾಮಿ, ನಾವು ಅವ್ರು ಹೇಳ್ದಂಗೆ 6:30ಗೆ, ಸಂಜೆ 6:30ಗೆ ಸ್ಟಾರ್ಟ್ ಮಾಡಿದ್ ಪಂಪದಿಂದ ಸ್ನಾನ ಏನೆಲ್ಲ ಮಾಡ್ಕೊಂಡು. ವಾಟರ್ ಅಷ್ಟೇ ನೀಟಾಗಿ ಫ್ಲೋ ಆಗ್ತಾ ಇದೆ. ಮಳೆ ಬರ್ತಿರೋದ್ರಿಂದ ಫ್ಲೋ ಅಂತೂ ಇದ್ದೇ ಇದೆ, ವಾಟರ್ ಕ್ಲಿಯರ್ ಇದೆ. ಅದಾದ್ಮೇಲೆ 10 ಗಂಟೆಗೆ ನಮಗೆ ಆಯ್ತು. 6:30ಗೆ ಸ್ಟಾರ್ಟ್ ಮಾಡಿ 10 ಗಂಟೆಗೆ ಫ್ಲೋ ವಾಕ್ ಅಂತೂ ಇದ್ದೇ ಇತ್ತು. ಸೊ ತುಂಬಾ ಚೆನ್ನಾಗಾಯ್ತು ದರ್ಶನ ಕೂಡ. ಹೆವಿ ಕ್ರೌಡು, ಪುಷ್ ಮಾಡೋದು ಅಂತ ಏನೂ ಇಲ್ಲ, ಏನು ಟೆನ್ಷನ್ ತಗೋಬೇಡಿ. ಇವನ್ ಬಸ್ಸಸ್ ಕೂಡ ಅಷ್ಟೇನೆ. ನೀವು ನಿಲ್ಕಲ್ಲಿಂದ KSRTC ಬಸ್ಗಳು ತುಂಬಾ ಚೆನ್ನಾಗಿದ್ದಾವೆ, ಆರಾಮಾಗಿ ಬರ್ಬೋದು, ಆರಾಮಾಗಿ ದರ್ಶನ ಆಗುತ್ತೆ ಎಲ್ಲರೂ ಕೂಡ.
ಒಂದೇ ಒಂದು ಪ್ರೀ ರಿಕ್ವಿಸೈಟ್ ಏನಂತ ಹೇಳಿದ್ರೆ, ನಿಮ್ಮ ಹತ್ರ ವರ್ಚುವಲ್ ಕ್ಯೂ ದರ್ಶನದ ಟಿಕೆಟ್ ಇದ್ರೆ you are unstoppable. ನೀವು ಯಾವಾಗ ಬಂದು ಆ ಡೇಟಲ್ಲಿ ದರ್ಶನ ಮಾಡಿಸ್ಕೋಬೋದು. ಈಗ ಸ್ಪಾಟ್ ಬುಕ್ಕಿಂಗು ಕ್ಯಾನ್ಸಲ್ ಮಾಡಿರೋದ್ರಿಂದ ತುಂಬ ಕಂಟ್ರೋಲ್ ಆಗಿದೆ ಕ್ರೌಡು. ಸ್ವಾಮಿ ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಎಲ್ಲರೂ ಸ್ವಾಮಿ ಹೆಸರು ಹೇಳ್ಕೊಂಡು ಆರಾಮಾಗಿ ನಿಮ್ಮ ಯಾತ್ರೆಗಳನ್ನ ಸ್ಟಾರ್ಟ್ ಮಾಡಿ. ಒಳ್ಳೆ ದರ್ಶನ ಕೊಡ್ತಾನೆ. ಅಂದ್ರೂ ನಿಮ್ಮ ಜಾಗ್ರತೆ ನೀವು ಇರಿ. ಯಾರೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಹೋಗೋಬೇಡಿ. ಯಾಕಂದರೆ ಇದು ಕಾಡು. ಸೊ ಕಾಡನ್ನು ಕಾಡು ಥರನೇ ನೋಡಬೇಕು ನೀವು. ಅದನ್ನು ಯಾವುದೇ ಟ್ರೆಕ್ಕಿಂಗು ಅಥವಾ ಹಾಬೀಸ್ಗಳನ್ನ ಇದು ಮಾಡೋಕ್ಕೆ, ಎಕ್ಸ್ಪ್ಲೋರ್ ಮಾಡೋಕೆ ಹೋಗಬೇಡಿ. ಸೇಫಾಗಿ ಬನ್ನಿ, ಸೇಫಾಗಿ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಸ್ವಾಮಿ ನಿಮಗೋಸ್ಕರ ಕಾಯ್ತಿರ್ತಾನೆ. ಆದಷ್ಟು ಬೇಗ ಬನ್ನಿ.
ಗೊತ್ತಾಯ್ತಲ್ಲ ವೀಕ್ಷಕರೇ, ತುಂಬ ಚೆನ್ನಾಗಿದೆ ಶಬರಿಮಲೆದು ದರ್ಶನ. ದಯವಿಟ್ಟು ಯಾವುದೇ ರೀತಿ ಭಯ ಪಡ್ದಂಗೆ ಬನ್ನಿ. ದರ್ಶನವಂತೂ ಸ್ವಾಮಿ ಕೊಟ್ಟೇ ಕೊಡ್ತಾರೆ, ಬಂದರೆ ಯಾವತ್ತೂ ಕೂಡ ಮೋಸ ಆಗಿಲ್ಲ. ಎಲ್ಲರೂ ಕೂಡ ಮತ್ತೆ ಸ್ವಾಮಿ ಶರಣಂ.